ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ.
ಕರಿಯಪ್ಪ, ಯಾವೂರಣ್ಣ?
ನಮ್ಮದು ಇಲ್ಲೇ ಸರ್, ಕೊಪ್ಪಳ ಡಿಸ್ಟಿಕ್ಕು, ದನಗಳ ದೊಡ್ಡ ಅಂತೇಳಿ.
ಈ ವಾರ ಏನು ಸರ್ ಮಾರ್ಕೆಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ?
ಹಾಂ ಹೌದು ಸರ್, ಈಗ ಎಲ್ಲ ಬರಗಾಲ ಬೇರೆ, ಮಳೆ ಬಂದಿಲ್ಲಲ್ಲ, ಎಲ್ಲ ರೈತರ ಸ್ವಲ್ಪ ದುಡ್ಡು ಬೇರೆ ಸಮಸ್ಯೆ ಐತಲ್ಲ, ಹಂಗಾಗಿ ಯಾರೂ ತೊಗೊಳ್ಳಲ್ಲ ಸರ್. ಆದ್ರೆ ಆ ಕಡೆ ಗೌರಿಬಿದನೂರು ಆಲ್ ಅವ್ರ ಕರ್ನಾಟಕದಿಂದನೂ ಬರ್ತಾರೆ ಸರ್. ಇಲ್ಲಿ ನಮ್ಮ ಸುತ್ತಮುತ್ತ ರೈತರೆಲ್ಲ ತೊಗೊಳ್ಳಲ್ಲ. ಹ್ಞೂ
ಓಕೆ ಓಕೆ ಅಂದರೆ ಈ ವಾರ ಏನು ಫುಲ್ಲು ಮರಿಗಳು ಜಾಸ್ತಿ ಬಂದಿದಾವ ಅಂತ ಹೆಂಗೆ?
ಹಾಂ ಇಲ್ಲ, ಹಾಂ ಒಂದು ರೇಂಜಿಗೆ ಬಂದಿದೆ, ಆದ್ರೆ ತಗೊಳ್ಳೋರು ಬಂದಿಲ್ಲ.
ಹಾಂ, ತಗೊಳ್ಳೋರು ಬಂದಿಲ್ಲ.
ಹಾಂ ಈಗ
ಈಗ ಲಾರಿ ಡ್ರೈವರ್ಗಳೆಲ್ಲ ಸ್ಟ್ರೈಕ್ ಮಾಡ್ತಾ ಇದಾರಲ್ಲ, ಅದೇನು ಎಫೆಕ್ಟ್ ಆಗಿದೆ ಅಂತ ಹೇಳ್ತೀರಾ?
ಏ ಅದೂ ಸ್ವಲ್ಪ ಆಗಿದೆ ಸರ್, ಆಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಅದನ್ನು ಆಗಿದೆ. ಮತ್ತು ಅಲ್ಲಿ ಟ್ರಾನ್ಸ್ಪೋರ್ಟು ಅಲ್ಲಿ ಬರ್ ಬರ್ಬೇ ಬರಬೇಕಂದ್ರೆ ಸ್ಟ್ರೈಕ್ ಮಾಡಿದ್ರೆ ಮತ್ತು ಗಾಡಿನ ಅಲ್ಲೇ ಜಾಮ್ ಆಗಿಬಿಡ್ತವೆ, ಅವತ್ತು ಆದ್ರಿಂದನೂ ಎಫೆಕ್ಟ್ ಆಗಿದೆ ಸರ್ ನಮಗೆ.
ಸರ್ ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಏನಾದರೂ ತುಂಬಾ ಸ್ಟ್ರೈಕ್ ಮಾಡ್ತಾ ಇದ್ದಾರಾ?
ಹಾಂ ಒಂದು ಮೀಡಿಯಮ್ ಮಾಡ್ತಾರೆ ಸರ್, ಆ ಥರ ಏನಿಲ್ಲ, ಆದರೂ ಮಾಡೇ ಮಾಡ್ತಾರೆ ಸರ್. ಹಾಂ ಒಂದು ನೂರ ಎಂಬತ್ತು ಇನ್ನೂರು ಮರಿ ಐತೆ ಸರ್ ನಮ್ಮದು.
ಹಾಂ,
ಎಲ್ಲ ಗೌರಿಬಿದನೂರು, ಹಾಸನ, ತಮಿಳ್ನಾಡು, ಆಲ್ ಓವರ್ ಕರ್ನಾಟಕದಿಂದನ ವಾರ ವಾರ ಫೋನ್ ಮಾಡ್ಕೊಂಡು ಬರ್ತಾ ಇರ್ತಾರೆ ಸರ್. ನಮ್ಮ kukanapalli ಆಗಿರ್ಬೋದು, ಸಿನ್ನೂರು, ಅಮೀನಗಡ, ಹಾವೇರಿ, ಕೇರೂರು ಎಲ್ಲ ಕಡೆಯಿಂದನೂ ಫೋನ್ ಮಾಡ್ಕೊಂಡು ಬರ್ತಾ ಇರ್ತಾರೆ ಸರ್. ಕೆ ವೈಟ್ ಮರಿನೂ ಹಾಕ್ತೀವಿ, ಕೆನ್ ಮರಿನೂ ಹಾಕ್ತೀವಿ, ಎಲ್ಲ ನಮ್ಮ ಹತ್ರಕ್ಕೆ ಬಂದು ತಗೊಂಡು ಹೋಗ್ತಾರೆ ಸರ್.
ಏನು ರೇಟ್ ಹೇಳ್ತೀರಿ ಸರ್ ಇವು?
ಇದೆಲ್ಲ ಒಂದು ಆರು ಸಾವಿರದ ಎಂಟುನೂರು ಹೇಳ್ತೀವಿ, ಆರು ಸಾವಿರದ ಮುನ್ನೂರು ನಾಲ್ಕುನೂರು ಬಂದರೆ ಬಿಡ್ತೀವಿ ಸರ್.
ಎಷ್ಟು ತಿಂಗಳ ಮರಿ ಇದಾವಣ್ಣ ಇವು?
ಇದೆಲ್ಲ ಮೂರು ತಿಂಗಳ, ಮೂರುವರೆ ನಾಲ್ಕು ತಿಂಗಳು ಮರಿ ಸರ್. ಸಾಕಾಣಿಕೆ ಮಾಡೋಕೆ ಮಾತ್ರ ನಂಬರ್ ಒನ್ ಮರಿ ಸರ್ ಅದು.
ಎಷ್ಟು ಕೆ ಜಿ ಬರ್ಬೋದು ಸರ್ ಇವು ಅಂದಾಜು?
ಮೂರುವರೆ ನಾಲ್ಕು ತಿಂಗಳು ಮರಿ ಅಂದರೆ ಒಂದು ಹದಿನೆಂಟರಿಂದ ಹದಿನೈದರಿಂದ ಹದಿನೆಂಟು ಕೆ ಜಿ ಇರುತ್ತೆ ಸರ್.
ಓಕೆ ಸರ್.
ಹಾಂ ಸಾಗಾಣಿಕೆ ಮಾಡೋಕೆ ತೊಗೊಂಡ್ರೆ ಇದು ಒಂದು ನೂರು ರೂಪಾಯಿ ಜಾಸ್ತಿ ಆಗಲಿ, ಹದಿನೆಂಟರಿಂದ ಇಪ್ ಹದಿನೈದರಿಂದ ಹದಿನೆಂಟು ಕೆ ಜಿ ಮರಿನೇ ತೊಗೋಬೇಕ್ರಿ.
ಹಾಂ
ಹ್ಞೂ ಸಣ್ಣ ಮರಿ ಐದು ಆರು ಸಾವಿರಕ್ಕೆ ತೊಗೊಂಡ್ರೆ ಅವು ಗ್ರೋತಿಂಗನೂ ಆಗಲ್ಲ, ಸುಮ್ಮನೆ ಒಂದು ಎರಡು ಸತ್ತೋಗ್ಬಿಟ್ರೆ ಅಲ್ಲೇ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ಬಿಡುತ್ತೆ ಸರ್ ನಮ್ಮದು.
ಸರ್, ಇದು ನೀವು ಬರೀ kukanapalli ಅಷ್ಟೇ ಬರೋದಾ ಇಲ್ಲ ಬೇರೆ ಯಾವ್ದಾದ್ರು ಮಾರ್ಕೆಟ್?
ಏ ಇಲ್ಲ ಸರ್, ಆಲ್ ಓವರ್ ಎಲ್ಲ ಸಂತೆಗೆ ಹೋಗ್ತಾ ಇರ್ತೀವಿ. kukanapalli ಆಗಿರ್ಬೋದು, ಸಿನ್ನೂರು, ಅಮೀನಗಡ, ಹಾವೇರಿ, ಕೇರೂರು ಎಲ್ಲ ಮಾರ್ಕೆಟಿಗೆ ಹೋಗ್ತಾ ಇರ್ತೀವಿ ಸರ್. ಹಾಂ
ಅಂದರೆ ನೀವು ಬರೀ ಕೆಂಗೂರಿ ಅಷ್ಟೇ ಕೊಡಿಸ್ತೀರಾ ಏನು ಹೆಂಗೆ ಸರ್?
ಏ ಇಲ್ಲ ಸರ್, ಕೆಂಗೂರಿನೂ ಮಾರ್ತೀವಿ, ವಿತ್ ವೈಟ್ ಮರಿನ ಅಮೀನ್ಗಡನೂ ಹಾಕ್ತೀವಿ ಸರ್ ನಾವು.
ಎಳಗ ಎಳಗ
ಹಾಂ ಎಲ್ಲ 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 ಮಾರ್ಕೆಟಿಗೆ ಹೋಗ್ತಾ ಇರ್ತೀವಿ. ಫೋನ್ ಮಾಡ್ಕೊಂಡು ಬರ್ತಾ ಇರ್ತಾರೆ ಸರ್ ಅವರೆಲ್ಲ. ಅವ್ರಿಗೆಲ್ಲ ಮರಿ ನನ್ನ ತಾಕಿಲ್ಲ ಅಂದ್ರೂ ಬೇರೆ ಕಡೆಯಿಂದ ಯಾರು ತರಿಸ್ಕೊಡ್ತೀವಿ ನಾವು. ವೈಟ್ ಮರಿ ಅಂತೂ ಒಂದು ವಾರ ಏನಿಲ್ಲ ಅಂದರೆ ನೂರೈವತ್ತು ಇನ್ನೂರು ಮರಿ ಒಬ್ಬೊಬ್ಬರೇ ತೊಗೊಂಬಿಡ್ತಾರೆ ಸರ್ ನಮ್ಮದು. ಹಾಂ
ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮಗೆ ಫೋನ್ ಮಾಡ್ಬೇಕಂದ್ರೆ ನಿಮ್ದೊಂದು contact number?
sir, eight zero double eight nine three eight three two five, ಎಂಬತ್ತು ಎಂಬತ್ತೆಂಟು ತೊಂಬತ್ತ್ಮೂರು ಎಂಬತ್ತ್ಮೂರು ಇಪ್ಪತ್ತೈದು.
ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
ಹಾಂ sir, thank you sir.
Thank you sir.
Okay sir.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕೂಕನಪಳ್ಳಿಯಲ್ಲಿ ಪ್ರತಿ ಶುಕ್ರವಾರ ನಡೆಯುವಂತಹ ಕುರಿ ಸಂತೆಯ ಸಂಪೂರ್ಣ ಚಿತ್ರಣವನ್ನು ನೀಡಲಿದ್ದೇನೆ. ದಿನಾಂಕ ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವು ಇನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಗೌಸ್ಪೀರ್ ಅಂತೇಳಿ.
ಸರ್ ನಿಮ್ಮ ಹೆಸರು? ಸರ್ ಈ kukanapalli ಕುರಿ ಸಂತೆಗೆ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ ಸರ್?
ಹೌದೌದು, ನಾವು ರೆಗ್ಯುಲರ್ ಆಗಿ ಬರ್ತೀವಿ.
ಸರ್ ಹೇಳಿ ಸರ್, ಈ ವಾರ ಹೆಂಗಿದೆ ಸಂತೆ, ಯಾವ ತರ ಇದೆ?
ಈ ವಾರನಲ್ಲಿ ವಾರ ವಾರನೇ ಸಂತೆನಲ್ಲಿ ಏನ್ ಕುರಿಗಳು ಎಲ್ಲ ಗಾಡಿಗಳು ಬರಕತ್ತಾವ. ಯಾವ ಗಾಡಿ ಯಾವ ಊರಿನ ಗಾಡಿ ಬರಂಗಿಲ್ಲ ಅಂತ ಹೇಳಂಗಿಲ್ಲ. ನಮ್ಗೆ ಮರಿಗಳು ಇದ್ದೂರವ್ರಿಗೆ ಸಿಗಂಗಿಲ್ಲ ಮರಿಗಳು. ಇಲ್ಲಿ ಬೇರೆ ಊರಿನಿಂದ ಬಹಳ ಆಂಧ್ರ, ತಮಿಳ್ನಾಡು, ಅಲ್ಲಿಂದ ಇಲ್ಲಿಂದ ಬಹಳ ಮಂದಿ ಬರ್ತಾರ. ಏನು ಸಂತಿ ಇದು ಸಂತಿ ಹೋಗ ಬರಾಗ ಬಹಳ ಕಷ್ಟ ಆಗ್ಬಿಟ್ಟೆ, ದಾರಿ ಇಲ್ಲಂಗ ಆಗ್ಬಿಟ್ಟತೆ. ನಮ್ಗೆ ಏನು ಅನುಕೂಲ ಆಗ್ತಾ ಇಲ್ಲ ಇಲ್ಲಿ ಇದ್ದವ್ರಿಗೆ.
ಅಂದ್ರೆ ಅನುಕೂಲ ಅಂದ್ರೆ ಯಾವ ತರ ಸರ್? ಇಲ್ಲಿ ಜಾಗ ಸಿಕ್ಕಲ್ಲ, ಮರಿ ಸಿಕ್ಕಲ್ಲ.
ಜಾಗ ಕೂಡ ಸಿಗ್ತಾ ಇಲ್ಲ, ಮರಿ ಕೂಡ ಸಿಗ್ತಾ ಇಲ್ಲ. ಜಾಗದ ಇರ್ಕೆಟ್ ಐತೆ ಅಲ್ಲಿ ಇಲ್ಲಿ. ಪೊಲೀಸರದು ಬಹಳ ಐತೆ. ಪೊಲೀಸರಂತೂ ಅಲ್ಲಿ ಆರ್ ಟಿ ಒ ಅಂತ ಆರ್ ಟಿ ಒ ಅವ್ರಿಗೆ ಸಾವಿರ ಎರಡು ಸಾವಿರ ಕೊಟ್ಟು ಹೋಗಿಲ್ಲ ಗಾಡಿಗೆ ಬಿಡಂಗಿಲ್ಲ ಅಲ್ಲಿ ಆರ್ ಟಿ ಒ ಅವರು. ಏನು ಪೊಲೀಸ್ ಅವ್ರಿಗೆ ಅಂತ ಪೊಲೀಸ್ ಅವ್ರಿಗೆ ಮ ಅಲ್ಲಿ ಇಲ್ಲಿಂದ ಹೊಸಪೇಟೆಗೆ ಹೋಗ್ಬಿಟ್ಟ ಹದಿನೈದು ನೂರ ಎರಡು ಸಾವಿರ ರೂಪಾಯಿ ಖಾಲಿ ಆಗ್ಬಿಡ್ತದೆ. ಅಲ್ಲಿ ಒಂದು ಇನ್ನೂರು, ಇಲ್ಲಿ ಒಂದು ಇನ್ನೂರು, ಎಲ್ಲ ಕೂಡ ಏನು ಇಲ್ಲಂಗೆ ಯಾರ ಏನನ್ನ ಹೇಳಿದ್ರೆ ನಿಂದು ಆರ್ ಸಿ ಬುಕ್ ತಗೊಂಬ, ಪರ್ಮನೆಂಟ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳ್ತಾರ.
ಓಕೆ, ನೀವೇನ್ ವ್ಯಾಪಾರಸ್ಥರ ಇಲ್ಲ ಸಾಕು?
ನಾವು ವ್ಯಾಪಾರಸ್ಥಳ ಸರ್, ಇಲ್ಲಿಂದ ನಾವು ಕೂಡ ಹೊಸಪೇಟೆಯವರು. ನಾವು ಕುರಿ ವ್ಯಾಪಾರ ಅದೇ ನಮಗೆ ಬದುಕು ಸಿಗಂಗಿಲ್ಲ ಅಂತೇಳಿ ನಾವು ಇಲ್ಲಿ ಹೇಳಕತ್ತೀವಿ. ನಾವು ಕೂಡ ಹಾಕ್ತೀವಿ ಹೊರಗಡೆ, ಈಗ ಸಿಕ್ಕಿಲ್ಲ ಅಂತ ನಮ್ಮೂರಲ್ಲೇ ನಾವು ಮಾಡ್ಕೊಂಡು ಕುಂತೀವಿ.
ಅದು ಬಿಟ್ಟು ಬೇರೆ ಏನಾದ್ರು ಸಮಸ್ಯೆ ಇದೆ
ಬೇರೆ ಸಮಸ್ಯೆ ಏನಿಲ್ಲ. ಇಲ್ಲಿ ಬಂದು ಬಹಳ ಅಲ್ಲೇ ಹಳೆ ಹಳೆ ಸಂತಿನೇ ಬೇಸಿತ್ತು.
ಪೊಲೀಸರು ಒಂದೇ ಸಮಸ್ಯೆ, ಪೊಲೀಸರು ದೊಡ್ಡ ಕಿರಿಕಿರಿ, ಪೊಲೀಸರು ಸಣ್ಣ ಕಿರಿಕಿರಿ.
ಈ ಸಂತಿ ಪೊಲೀಸರದ್ದು ಬಹಳ ಕಿಡ್ಡಿ, ಬಹಳ ಅದು ದೊಡ್ಡ ಕಿರಿಕಿರಿ. ಆರ್ ಟಿ ಒದು ಬಹಳ ಕಿರಿಕಿರಿ. ಆರ್ ಟಿ ಒ ಅಲ್ಲಿ ಕೊಪ್ಪಳ ಆರ್ ಟಿ ಒ ಅಂತ ಕೊಪ್ಪಳ ಆರ್ ಟಿ ಒ ಅಲ್ಲಿ ನಿಂತಿರ ನಿಂತಿ ನಿಂತಕ್ಕೆ ಕೂಡ ಕೊಟ್ಟೋಗಿಲ್ಲ ಅಂತಂದ್ರೆ ಮುಂದಕ್ಕೆ ಬಂದು ಹಿಡ್ಕೊಂತಾರ ಅವರು.
ಸರ್? ಹಿಂಗೆ ಮಾತಾಡ್ತಾ ಇದೀರಲ್ಲ ಆರ್ ಟಿ ಒ ಬಗ್ಗೆ ಆಗ್ಲಿ ಪೊಲೀಸರ ಬಗ್ಗೆ ಆಗ್ಲಿ, ಇದರಿಂದ ನಿಮ್ಗೇನು ಸಮಸ್ಯೆ ಆಗಲ್ವಾ?
ಏನ್ ನಾವು ಕೊಡ್ಬೇಕು ಹೋಗ್ಬೇಕು, ಸಮಸ್ಯೆ ಅಂದ್ರೆ ಐತೆ, ಕೊಡ್ಬೇಕು ಹೋಗ್ಬೇಕು.
ಅವ್ರು ಏಟ್ ಬರೀತಾರ ಅಟ್
ಅವ್ರು ರೇಟ್ ಬರೀತಾ ಏನ್ ನಾವ್ ಕೊಟ್ಟಷ್ಟು ಅವ್ರು ತಗೊಂತಂಗಿಲ್ಲ. ಏ ಇಲ್ಲ ಕೊಡಪ್ಪ, ಎಷ್ಟ್ ಸತಿ ಒಂದ್ ತಲ್ಲಿ ಏನನ ಅಂದ್ರೆ ಕೊಡ್ಬೋದು, ನಾಲ್ಕೈದು ತಲ್ಲಿ
ನಾಲ್ಕೈದು ನಾಲ್ಕೈದು ಸ್ಟೇಷನ್ ಆಡ್ಬೇಕು.
ಅಲ್ಲಲ್ಲ, ಈಗ ಹಿಂಗ್ ಓಪನ್ ಆಗಿ ಮಾತಾಡ್ತಾ ಇದ್ರಲ್ಲ, ಇದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದು ನೋಡ್ಬಿಟ್ರೆ ಮತ್ತೆ ಪೊಲೀಸರು ಇನ್ನು ನಿಮ್ಗೇನ್ ಸಮಸ್ಯೆ ಮಾಡಲ್ವಾ?
ಏನ್ ಸಮಸ್ಯೆ ಮಾಡ್ತಾರ?
ಎಲ್ಲ ನಂದು ಒಬ್ಬ ಇಲ್ಲ, ನಾಲ್ಕು ಮಂದಿ ಕೇಳ್ರಿ ಸಂತೆ ಅವ್ರಿಗೆ. ನಾನು ಒಬ್ಬತ್ತೆ ಆರ್ ಟಿ ಹಾಗೆ ಪೊಲೀಸರಿಗೆ ಹೇಳಕತ್ತಂತ, ನೀನ್ ಕೂಡ ಹೇಳಪ್ಪ.
ಅವ್ರ ಮಾಡಿದ್ದ ಕರೆಕ್ಟ್ ಆದ್ರೆ ಅಷ್ಟು ನಾವು ಅದಕ್ಕೆ ಬೇಜಾರಾಗಿ ಹೇಳಕತ್ತಿದ್, ಮತ್ತೇನಿಲ್ಲ.
ತಡಿ ಬಂದ್ ತಡಿ. ಇವಾಗ ಏನು ಚೇಂಜಸ್ ಆಗ್ಬೇಕಂತ
ಏನ್ ಚಾರ್ಜಸ್ ಪೊಲೀಸರಿಗೆ ಒಟ್ಟು ಕಂಟ್ರೋಲ್ ಮಾಡ್ಬೇಕು, ಮತ್ತೇನಿಲ್ಲ. ಟಿವಿನ ಅಂದರ್ ಪೊಲೀಸ್ ಪೊಲೀಸರಿಗೆ ಪೊಲೀಸರಿಗೆ ಸ್ವಲ್ಪ ಕಮ್ಮಿ ಮಾಡ್ಬೇಕು.
ಇಲ್ಲ ನಾವು.
ಪೊಲೀಸರಿಗೆ ಕಿರಿಕಿರಿ ಭಾಳ ಆಗೈತಿ ನಮಗೆ, ಸಾಕ್ ಸಾಕಾಗೈತಿ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಗುಂಡಪ್ಪ ಅಂತ ಸರ್, ರಾಜನ್ ಕೋಳೂರ್ ತಾಂಡ.
ಯಾವ ಸರ್ ನಿಮ್ಮ? ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸರಿ ಸರ್.
ಹೊಸ ನಮ್ಮ ನೋಡ್ರಿ,
ಸರ್ ಇದೊಂದು ಸಪ್ರೇಟ್ ಸರ್.
ಹೊಸ ಅಂತ ನೋಡ್ರಿ.
ಇದೊಂದು ನಾಲ್ಕು ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಹೀರಾ ಸಿಂಗ್ ಸರ್, ತಾವರ್ಗೆರೆ ಸರ್.
ಯಾವೂರಣ್ಣ? ಏನ್ ರೇಟ್ ಹೇಳ್ತೀರಣ್ಣ ಇವು?
ಅವು ಹದಿಮೂರುವರೆ ಹದಿನಾಲ್ಕುವರೆ ಹೇಳಕತ್ತೀವಿ ಸರ್.
ಎಷ್ಟಣ್ಣ?
ಹದಿನಾಲ್ಕುವರೆ ಹದಿಮೂರುವರೆ ಹೇಳ್ತೀವಿ ಸರ್.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಹನ್ನೆರಡುವರೆ ಹಿಂಗೆ ಬಿಡ್ತೇವೆ ಸರ್.
ಇವು ಎಷ್ಟು ತಿಂಗಳು ಮರಿ ಅದಾವಣ್ಣ ಇವು?
ಒಂದು ವರ್ಷದ ಅವ ರೀ.
ಒಂದು ವರ್ಷದ ಆಗ್ಯಾವ.
ಹಾಂ ಹಾಂ
ಎಷ್ಟಲ್ಲಿನ ಅದಾವಣ್ಣ ಇವೆಲ್ಲ?
ಯಾವ
ಎರಡು ಎರಡು ಎಲ್ಲಿ ಅದಾವ ರೀ.
ಇಲ್ಲ ಅದಾವಲ್ಲ, ಎಷ್ಟದಾವ? ಇನ್ನೇನ ಕೊಡವ ಇದಾವಣ್ಣ?
ಇವು ಸಹ ಅದಾವ ನೋಡ್ರಿ, ಇಲ್ಲಿ ಅದಾವ ನೋಡ್ರಿ, ಇವು ಕೊಡವ್ರಿ
ಸರಿ ಅಣ್ಣ, ಸರಿ ಸರಿ.
ಇವ್ ರೇಟ್ ಏನ್ ಹೇಳ್ತೀರಣ್ಣ?
ಇವು ಇಪ್ಪತ್ತೈದು ಸಾವಿರ ಮತ್ತೆ ಮತ್ತೆ ಇಪ್ಪತ್ತೈದು ಸಾವಿರ ರೀ.
ಇಪ್ಪತ್ತೈದು ಸಾವಿರ.
ಹೌದು ರೀ.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬಂದ್ರೆ ಬಿಡ್ತೀವಿ ಸರ್.
ಎಷ್ಟಲ್ಲ ಅದಾವಣ್ಣ?
ಇವು ಸೌಡೆ ಸರ, ಸೌಡೆ ಸರ್, ತಾವ್ರಿ ಸರ.
ಯಾವೂರಣ್ಣ ನಿಮ್ದು? ಅವ್ರಿಗೆ ತಗೊಂಡಿರಾ?
ಹೌದು ಸರ್, ನಾವು ತಗೊಂಡಿರ್ತೀವಿ ಸರ. ನಾವು ಒಂದು ಐನೂರು ಸಾವಿರ ಲಾಭ ಬಂದ್ರೆ ಬಿಡ್ತೀವಿ ಸರ.
ಹಾ, ಮಾರಾಟ ಮಾಡ
ಹೌದು ಸರ, ವ್ಯಾಪಾರದಾರ ಸರ.
ಇಲ್ಲದಾವಲ್ಲ ಇಷ್ಟ ಇನ್ನ ಏನ ಅಲ್ಲ ಊರಾಗಿರಾಗ ಏನ್ ಇಲ್ಲ, ಇಲ್ಲೇ ಅಷ್ಟೇ ಮಾರ್ಕೆಟಿಗೆ ಬಂದಿರೋ.
ಇಲ್ಲ ಈ ಕಡೆ ಅದಾವ ಸರ್, ಈ ಕಡೆ ಊರಾಗ ಅದಾವ್ರಿ ಸರ. ಇಲ್ಲಿ ಸದ್ಯ ಈಗ ತಗೊಂಡ್ವಿ ಸರ್ ಇವತ್ತು.
ಓಕೆ ಅಣ್ಣ. ಇದು ನೀವು ಬರೀ ನೀವು ಮಾರಾಟ ಮಾಡ್ತೀರಾ ಅಥವಾ ಯಾರಿಗಾರ ಏನಾದ್ರು ಕೊಡ್ಸಿ ಅಂದ್ರೆ ಕೊಡಿಸ್ತೀರಾ ಅಣ್ಣ?
ಇಲ್ಲ ಸರ್, ನಾವು ಇಲ್ಲೇ ತಗೊಂಡು ಇಲ್ಲೇ ಕೊಟ್ಟು ಹೋಗ್ಬಿಡ್ತೀವಿ ಸರ್.
ಅಷ್ಟೇ ಅಷ್ಟೇ.
ಹೌದು ಸರ್.
ಇಲ್ಲಿ ಬಂದು ನಿಮ್ಮ ಹತ್ರ ಮರಿಗಳು ತಗೋಬೇಕು, ಓಟ್ಗಳು ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಹೊಡ್ಕರಿ sir, nine seven four double one two nine two nine two.
ಹೇಳ್ರಣ್ಣ. ಹಾ ಹಾ ಅಣ್ಣ ನಿಮ್ದು ಅದೇ ನಂಬರಾ?
ಆಯ್ತು ರೀ, ಅದ ನಂಬರ್ ರೀ. ಆಯ್ತು ರೀ, ಅದ ನಂಬರ್. ಇಬ್ರು ಒಂದಾರ ರೀ ನಾವು.
Bus ಒಬ್ಬರು ಸರ,
ಹೊಸ ಒಬ್ರೇ ರೀ, ಒಂದ ನಂಬರ್.
ಇವು ಸಣ್ಣವು.
ಸಣ್ಣ ಅಣ್ಣನು ಸರ್. ಅವರು ಅವರು ತಗೊಂಡಿರ್ತಾರೆ ಸರ್, ಆರು ಸಾವಿರ ಆರೂವರೆ ಸಾವಿರ ಹಿಂಗೆ ಬಿದ್ದಿರ್ತಾರೆ ಸರ್ ಅವರು, ಸಣ್ಣ ಮರಿಗಳು ಸರ್.
ಸರಿ ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
Okay sir.
Sir ನಮಸ್ಕಾರ.
ನಮಸ್ಕಾರ ಸರ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ್ ಸರ.
ಯಾವೂರಣ್ಣ?
ಸರ ದನಕಂದಡಿ ಸರ.
ದೊಡ್ಡಿ.
ಹ್ಞೂ ಸರ.
ಏನ್ ರೇಟ್ ಹೇಳ್ತೀರಣ್ಣ?
ಸರ ಇವು ಹೇಳೋದು ಏಳುವರೆ ಎಂಟು ಸಾವಿರ ಹೇಳ್ತಾರೆ ಸರ. ನಾವು ತೊಗೊಳೋದು ಆರು ಸಾವಿರದ ಒಂಬೈನೂರು ಎಂಟುನೂರು ಹಿಂಗೆಲ್ಲ ತೊಗೊತೀವಿ ಸರ. ಒಳ್ಳೆ ಮರಿ ಸರ್ ಇವು.
ಓಕೆ ಅಣ್ಣ, ಎಷ್ಟು ತಿಂಗಳದ ಅಣ್ಣ ಮರಿ?
ಸರ ಇವು ನಾಲ್ಕು ನಾಲ್ಕೂವರೆ ತಿಂಗಳು ಮರಿ ನೋಡಿ ಸರ್ ಇವು.
ಹ್ಮ್ ಓಕೆ ಅಣ್ಣ.
ಹ್ಞೂ ಸರ.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಸರ ಇವು ಆರು ಸಾವಿರದ ಆರುನೂರು ಏಳ್ನೂರು ಬಂದರೆ ಬಿಡ್ತೈತೆ ಸರ.
ನೀವು ಮಾರಾಟ ಮಾಡೋರಣ್ಣ?
ಹ್ಞೂ ಸರ, ಮಾರಾಟ ಮಾರೋ ಯಾರು ಯಾರು ಬಂದರೆ ಹೆಲ್ಪ್ ಮಾಡೋದು ಎಲ್ಲ ಇರ್ತದೆ ಸರ.
ನೀವು ಮರಿ ಯಾರ ಕೊಡ್ಸಿ ಅಂದ್ರೆ ಕೊಡಿಸ್ತೀರಣ್ಣ?
ಹಾಂ, ಕೊಡ್ತೀವಿ ಸರ, ಕೊಡಿಸ್ತೀವಿ
ಯಾವ್ಯಾವ ಸಂತೆಗೆ ಹೋಗ್ತೀರಣ್ಣ ನೀವು?
ಸರ. ನಾವು ಸಿಂಧನೂರು, kukanapalli, ಕೇರೂರು, ಅಮ್ಮಿಂಗಡ, ಹಾವೇರಿ, ರಾಂಪುರ ಎಲ್ಲ ಹೋಗ್ತೀವಿ ಸರ.
ರಾಂಪುರ್. ಗಾಡಿ ವ್ಯವಸ್ಥೆ ಏನಾದ್ರು ಮಾಡಿಸ್ತೀರಣ್ಣ?
ಹಾಂ, ಮಾಡಿಸ್ತೀನಿ ಸರ. ಎಲ್ಲ ಗಾಡಿ ವ್ಯವಸ್ಥೆ ಐತಿ, ಎಲ್ಲ ಐತಿ ಸರ.
ಓಕೆ, ವಿಡಿಯೋ ನೋಡ್ಬಿಟ್ಟು ನಿಮಗೆ ಫೋನ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹ್ಞೂ ಸರ. Sir seven four seven four double one zero three nine three five two ಎಪ್ಪತ್ನಾಲ್ಕು ಹನ್ನೊಂದು ಜೀರೋ ಮೂರು ತೊಂಬತ್ತ್ಮೂರು ಐವತ್ತೆರಡು.
ಹಾಂ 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 ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಆಯ್ತು ಸರ್, ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಶಿವರಾಜ್ ಸರ್.
ಇವಾಗ ಯಾವ್ರಣ್ಣ?
ಯ ದಮ್ಮೂರು ಸರ್, ಯಲಬುರ್ಗಾ ತಾಲೂಕು ದಮ್ಮೂರು ಸರ್.
ನಮ್ಮೂರು.
ಹಾಂ ಸರ್.
ಇವು ಮರಿ ನಿಮ್ಮ ಅಣ್ಣ?
ಹಾಂ ಸರ್.
ಎಷ್ಟು ತಿಂಗಳು ಅದಾವಣ್ಣ ಮರಿ ಇವು?
ಸರ್ ಐದು ತಿಂಗಳು ಆರು ತಿಂಗಳು ಇರ್ತವೆ ಸರ್.
ಐದು ತಿಂಗಳು ಆರು ತಿಂಗಳು ಇರ್ತವೆ. ಏನು ರೇಟ್ ಹೇಳ್ತೀರಣ್ಣ?
ಹಾಂ ಸರ್ ಐದೂವರೆ ಆರು ಸಾವಿರ ಸರ್.
ಐದೂವರೆ ಆರು ಸಾವಿರ ಮರಿ ಮೇಲೆ ರೇಟು.
ಮರಿ ಮೇಲೆ ರೇಟು ಸರ್.
ಇಲ್ಲಿ ನಿಮ್ಮ ಹತ್ರ ಇರೋ ಏನು ರೇಟ್ ಹೇಳ್ತೀರಣ್ಣ?
ಹಾಂ ಸರ್ ಆರೂವರೆ ಏಳು ಸಾವಿರ ಹೇಳ್ತೀವಿ ಸರ್. ಐದು ಸಾವಿರ ಆರೂವರೆ ಬಂದ್ರೆ ಬಿಟ್ಟು ಬಿಡ್ತೀವಿ ಸರ್.
ಇಲ್ಲದಾವಲ್ಲ ಇಷ್ಟೇ, ಇನ್ನು ಊರಾಗ ಏನಾದವಣ್ಣ?
ಊರೇ ತೊಗೊಂಬಂದಿರ್ತೀವಿ ಸರ್, ಮಾರಿ ಬಿಡ್ತೀವಿ ಸರ್. ಅವಾಗ ಬಂದು ಅವಾಗ ಮಾರಿ ಬಿಡ್ತೀವಿ ಸರ್.
ನಾ ವಿಡಿಯೋ ನೋಡ್ಬಿಟ್ರೆ ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀವಿ sir.
ಹೇಳಿ ಅಣ್ಣ.
Seven zero nine zero four seven one nine double two.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thanks sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಈರಣ್ಣ ಸಾ.
ಈರಣ್ಣ, ಯಾವರಣ್ಣ?
ಸರ್ ನಮ್ಮದು ಬೊಮ್ಮಗಟ್ಟೆ, ಸುಂಡ್ರ ತಾಲೂಕು, ಬಳ್ಳಾರಿ ಜಿಲ್ಲಾ.
ಇದಾವಲ್ಲ ಟಗರೆಲ್ಲ ನಿಮ್ಮ ಅಣ್ಣ?
ಎಲ್ಲ ನಮ್ಮ ಸರ್ ಇವು.
ಇವೆಲ್ಲ ನಿಮ್ಮವೇ?
ಹೌದು ಸರ್, ನಮ್ಮವೇ.
ಏನು ರೇಟ್ ಹೇಳ್ತೀರಣ್ಣ ಇವೆಲ್ಲ?
ನೋಡ್ರಿ ಸಾ, ಇವೆಲ್ಲ ಅಡಿಕೆ ಬಣ್ಣದ ಕಲರ್.
ಹಾಂ
ತೂಕಕ್ಕಿಂತ ಕಲರ್ಗಿನ ಬೆಲೆ ಜಾ ಬೆಲೆ ಜಾಸ್ತಿ ಅಂದ್ರೆ ಬಂಗಾರಕ್ಕಿಂತ ಬಲ ಅನ್ಕೊಂಬಿಡಿದು ಹಂಗಿದು.
ಹಾಂ ಹಾಂ
ಅದು ತೊಲ ಅಂತ ಹೆಂಗಂತಾರ ಹಂಗೆ ಬ ಬಣ್ಣಕ್ಕಿದು.
ಓಕೆ, ಏನು ರೇಟ್ ಹೇಳ್ತೀರಣ್ಣ ನಾವು?
ಹೌದಾ? ಈ ಮೂವತ್ತು ಸಾವಿರ, ನಲ್ವತ್ತು ಸಾವಿರ.
ಹಾಂ
ಇನ್ನೂ ಕುರಿ ಮ್ಯಾಕ ಕ್ವಾಲಿಟಿ ಇನ್ನೂ ಬೇಕಪ್ಪ ಅಂದ್ರೆ ಒಂದು ಲಕ್ಷವರೆಗೂ ನಡಿತಾವ.
ಓಕೆ ಅಣ್ಣ, ಎಷ್ಟಲ್ಲಿ ಅದ ಅಣ್ಣ ಇವೆಲ್ಲ?
ನಾಲ್ಕಲ್ಲು, ಎರಡಲ್ಲು, ಕೆಲವು ಹಲ್ಲು ಮಾಡಿಲ್ಲ ಇನ್ನ.
ಹಾಂ ಹಾಂ ಹಾಂ
ಇನ್ನೂ ಹಲ್ಲು ಮಾಡಿಲ್ಲ ಅವು, ಇನ್ನು ಸಣ್ಣ ಮರಿ ಇನ್ನು ಅವು ಇನ್ನೂ ಹಲ್ಲು ಮಾಡಿಲ್ಲ.
ಓಕೆ, ಇಲ್ಲಿ ಇದಾವಣ್ಣ ಏನು ಇಷ್ಟೇ ಇದಾವ? ಇನ್ನು ಊರಾಗ ಏನು ಇನ್ನೂ ಕೊಡವ ಇದಾವಣ್ಣ?
ಅಯ್ಯೋ, ಇನ್ನೂ ಮಸ್ತ್ ಅದಾವ ರೀ. ಇನ್ನು ನಮ್ಮಂಥವ್ರು ಇನ್ನು ಸಾವಿರಾರು ಗಟ್ಟಲೆ ಸಂಪಾದಿಸ್ಯಾರ.
ಹೌದಾ ಅಣ್ಣ?
ಹ್ಞೂ
ಈಗ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಟಗರ್ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಆಯ್ತು ಸರ್, ಹೇಳ್ತೀವಲ್ಲ ಸರ್.
ಹಾಂ ಹೇಳ್ರಣ್ಣ, ನಂಬರ್ ಹೇಳ್ರಣ್ಣ.
Nine double one zero four triple three one seven.
Nine double one zero four triple three one seven. ಅಣ್ಣ ನೀವು ಬರೀ ಟಗರು ಮಾರಾಟ ಮಾಡ್ತೀರಾ ಅಥವಾ ಯಾರಾದರೂ ನಮಗೆ?
ಇಲ್ಲ ಸರ್, ಮಾರಾಟ ಏನಿಲ್ಲ. ನಾವು ಕುರಿಗಾರರೇ, ಕುರಿಕಾಯರು. ಸುಮ್ಮನೆ ಏನು ನಾವು ಸಂತಿ ಮಾರ್ಕೆಟಿಗೆ ನಾವು ಟಗರು ತಗೊಂಡು ಹೋಗೋಣಂತನೂ ಬಂದ್ವಿ. ಅಲ್ಲಿ ಒಂದು ನಲ್ವತ್ತು ಸಾವಿರ ಕೇಳಿದ್ವಿ, ಅವ್ರು ಲಾಸ್ಟ್ ಐವತ್ತು ಸಾವಿರ ಅಂದರು.
ಹಾಂ
ಮತ್ತೆ ವಾಪಸ್ ಬಂದ್ವಿ, ಮತ್ತೆ ಹೋಗ್ಬೇಕು ಅಲ್ಲಿಗೆ.
ಹಾಂ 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 ಇದೇನು kukanapalli ಒಂದೇ ಸಂತಿಗೆ ಬರ್ತೀರಲ್ಲ, ಬೇರೆ ಎಲ್ಲ ಸಂತಿಗೆ ಬರ್ತೀರ?
ಇಲ್ಲ, ಮಸ್ತ್ ಸಂತಿ ಹೋಗ್ತೀವಿ. ಆದರೆ ಸ್ವಲ್ಪ ಬಲ ಬರೋದು ಕಲರ್ನಾಗ ಅಂದ್ರೆ ಕುಂಕುಮಪಳ್ಳಿನ ಬೂದ್ಗುಂಪೆದ ಜಾಸ್ತಿ ಬರೋದು ಇದು.
ಹಾಂ ಹಾಂ ಹಾಂ
ಚಿನ್ನೂರು ಕುಂಕುಮಪಳ್ಳಿ ಮಸ್ತ್ ಇನ್ನೂ ಇದ್ದು ಚಂತಿ ಅದಾವ.
ಹಾಂ
ಆದ್ರೆ ಕ್ವಾಲಿಟಿ ಬಣ್ಣ ಕೆಂಪು ಕಲರ್ ಜಾಸ್ತಿ ಬರೋದಂದ್ರೆ ಈ ಚಂತಿ ಜಾಸ್ತಿ ಬರುತ್ತೆ
ಓಕೆ ಓಕೆ ಅಣ್ಣ, ಇಷ್ಟೊತ್ತು ನಮಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಸರ್. ಧನ್ಯವಾದ ಸರ್.
ಹಿಡ್ಕೊಂಡಿಲ್ಲ ಅಣ್ಣ, ಹಿಡ್ಕೊಂಡಿನಿ.
kukanapalli ಸಂತೆ ಫೇಮಸ್.
ಅಣ್ಣ ನಿಂಗೆ ಯಾಕೆ ತೋರ್ಸಲ್ಲ? ಮಾತಾಡ್ತೀರಣ್ಣ?
ಯಾವ್ರಣ್ಣ ನಿಮ್ದು?
ಸುಳಿಬಾವಿ.
ಇಲ್ಲೇನು ಮಾರಾಟ ಮಾಡಕ್ ಬಂದಿರ, ತಗಾಕ್ ಬಂದಿರಣ್ಣ?
ಹಾಂ, ಮಾರಾಟ ಮಾರಕ್ಕೆ ಬಂದೀವಿ.
ಮಾರಕ್ ಬಂದಿರಿ.
ಹಾಂ.
ಏನ್ ಟಗರಣ್ಣ?
ಹಾಂ, ಟಗರ್.
ಎಷ್ಟದವಣ್ಣ?
ಒಂದು ನಾಲ್ಕು ಅದಾವ.
ಎಲ್ಲಿದಾವ ಮರಿ?
ಅಲ್ಲಿ ಅದಾವ ಮರಿ.
ಬಜಾರ್ದಲ್ಲಿ ಇದಾವೆ.
ವಾರ ವಾರ ಬರ್ತಾ ಇದ್ದೀರಣ್ಣ?
ಹಾಂ,
ತಿಂಗಳ ತಿಂಗಳ ಬರ್ತಾ ಇದೀವಿ ಯಾಕ ತಿಂಗಳ ವಾರ ಅವಾಗ ಅವಾಗ.
ಎಲ್ಲ ನಮಸ್ಕಾರ ಮಾಡ್ರಪ್ಪ. ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಅಣ್ಣ ಅಣ್ಣ ತಡಿ ತಡಿ. ಹಾಂ ಅಣ್ಣ ಅಣ್ಣ ಅಣ್ಣ.
ಸರ್ ನಮಸ್ಕಾರ.
ಕಾಶಿಮಣ್ಣ ಮಾತಾಡ್ ಸರ್. ಹಾಂ ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಕೆ ಚಿರಂಜೀವಿ ಅಂತ.
ಕೆ ಚಿರಂಜೀವಿ. ಯಾವ ಊರಣ್ಣ?
ನಮ್ಮದು ಸೊಂಡೂರು ತಾಲೂಕು, ಗಿರಿನಹಳ್ಳಿ ಅಂತ. ಗಿರಿನಹಳ್ಳಿ ಅಂತ ನೋಡ್ರಿ.
ಇವೆಲ್ಲ ನಿಮ್ಮ ಅಣ್ಣ ಟಗರು?
ಹಾಂ, ಎಲ್ಲ ನಮ್ಮವು ಇವು.
ಎಷ್ಟಲ್ಲಿ ಅಣ್ಣ ಇವು?
ಇವೆಲ್ಲವೂ ಎರಡಲ್ಲಾಗದ ಸರ್.
ಎಲ್ಲ ಎರಡಲ್ಲ.
ಹೌದು.
ಹೇಳ್ತೀರಣ್ಣ?
ಇವು ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳ್ತೀರಿ ಒಂದು ರೇಟ್.
ಇಪ್ಪತ್ತೆರಡು. ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವು ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀವಣ್ಣ.
kukanapalli ವಾರ ವಾರ ಬರ್ತಾ ಇರ್ತೀರ?
ಹೌದೌದು, ವಾರ ವಾರ ಬರ್ತೀವಿ ರೆಗ್ಯುಲರ್. ಇವು ಮೂವತ್ತು ವರ್ಷ.
ಒಂದೇ ಮಾರ್ಕೆಟಿಗೆ ಹೋಗ್ತಿರಲ್ಲ, ಬೇರೆ ಯಾವ ಸಂತಿಗೆ ಹೋಗ್ತಾ ಇರ್ತೀರಣ್ಣ?
ವಾರದಾಗ ಏಸು ಎಂಟು ಸೆಂತಿ ಅದಾವ, ನಾಲ್ಕು ಸೆಂತಿ ಹೋಗ್ತೀವಿ ರೀ. ವಿಡಿಯೋ ಮಾಡಿ ಕಡೆಗೆ.
ಯಾವ್ಯಾವ ಸಂತಿಗೆ ಹೋಗ್ತಾ ಇದ್ದೀರಣ್ಣ?
kukanapalli, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹಿರಿಯೂರು, ದುರ್ಗ. ಹೌದು ರೀ. ಹ್ಞೂ.
ಇಲ್ಲದವಲ್ಲ ಎಷ್ಟದಾವ ಇನ್ನ ಏನ ಕೊಡವ ಇದಾವ?
ಒಂದು ನೂರು ಹಾಕಿದ್ವಿ ರೀ, ಇನ್ನು ಅದು ಮಾಲ್ ಭಾಳ ಅದಾವ ಇನ್ನ.
ಅಲ್ಲ, ಇಲ್ಲಿ ಬಿಟ್ಟು ಮತ್ತೆ ಇನ್ನ ಊರಾಗ ಏನ ಕೊಡವ ಇದಾವ?
ಐದು ವಾರ ವಾರ ತರ್ತೀವಿ ರೀ. ಹೌದು ರೀ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ಮ ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ ಹೇಳ್ತೀವಿ ರೀ, ಬರ್ರಿ.
ಹೇಳ್ರಿ ನಂಬರ್ ಹೇಳಣ್ಣ.
Double nine eight zero two zero double nine seven four.
ಇವು ನೀವೇನು ಸಾಕಿ ಮಾರಾಟ ಮಾಡ್ತೀರಲ್ಲ, ತಗೊಂಡು ಮಾರಾಟ ಮಾಡೋದು?
ತಗೊಂಡು ತಗೊಂಡು ಮಾರಾಟ ಮಾಡ್ತೀವಿ.
ಯಾರನ್ನ ನಿಮಗೆ ನಮಗೆ ಮರಿ ತಗೊಂಡು ಗೊತ್ತಾಗಲ್ಲ, ಟಗರು ತಗೊಂಡು ಗೊತ್ತಾಗಲ್ಲ ಅಂದ್ರೆ?
ಹಾಂ ಕೊಡ್ತೀವಿ ರೀ, ಅಣ್ಣರು ನಾವು ಇಬ್ಬರು ಕೊಡ್ತೀವಿ ರೀ.
Thanks ಅಣ್ಣ.
Thank you sir.
ಇದ್ದದ್ದು ವಾತಾವರಣ ಹಿಂಗೈತೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಅನ್ಮೇಶ್ ಅಂತಂದು.
ಯಾವೂರಣ್ಣ?
ತಾವ್ರಗೇರ.
ನಿಮ್ಮ ಅಣ್ಣ ಇವು?
ಹಾಂ, ನಮ್ಮ ಅಣ್ಣ.
ಏನು ರೇಟ್ ಹೇಳ್ತೀರಣ್ಣ ಎರಡು ಸೇರಿ?
ಹನ್ನೊಂದುವರೆ ಹೇಳಿ ನಾನು.
ಹನ್ನೊಂದುವರೆ ಹೇಳಿರಿ. ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
ಹತ್ತುವರೆ ಬಂದ್ರೆ ಬಿಡ್ಬೋದು.
ಹತ್ತುವರೆ ಬಂದ್ರೆ ಬಿಡ್ತೀರಿ. ಬೇಡ ಇರೋದು?
ಹಾಂ, ಎರಡೇ ಅಣ್ಣ ಇರೋದು.
ಊರಾಗೇನ ಕೊಡೋದ ಅಣ್ಣ?
ಊರಾಗಿಲ್ಲ ಬಿಡೋಣ, ಇಲ್ಲೇ ತಗೊಂಡು ಇಲ್ಲೇ ಮಾರೋದು.
ಇಲ್ಲೇ ತಗೊಂಡು ಇಲ್ಲೇ ಮಾಡ್ತೀವಿ.
ಹಾಂ.
ಅಣ್ಣ, ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ತಗೋರಿ. Eight one two three five six nine five two nine.
Eight one two three five six nine five Thanks ಅಣ್ಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ರವಿಚಂದ್ರ ಸರ್.
ರವಿಚಂದ್ರ. ಯಾವೂರಣ್ಣ?
ನಂದಾಪುರ ಸರ್.
ಇಲ್ಲದಾವಲ್ಲ ಇವೆಲ್ಲ ನಿಮ್ಮ ಅಣ್ಣ?
ನಮ್ಮ ಅಣ್ಣ.
ಎಷ್ಟದಾವಣ್ಣ ಇಲ್ಲಿ?
ಇವು ಹದಿನೆಂಟು ಮಾಲ್ ಅದ ಅಣ್ಣ.
ಹದಿನೆಂಟರ ಮೇಲೆ ಅದಾವ.
ಹ್ಞೂ.
ಎಷ್ಟಲ್ಲಿ ಅಣ್ಣ ಇವು?
ಇವು ಆರಲ್ಲು ಸವಾಡು ಅದಾವಣ್ಣ.
ಏನು ರೇಟ್ ಬಂದ್ರೆ ಹೇಳ್ತೀರಿ ಬಿಡ್ತೀರಣ್ಣ?
ಇವನು ಹತ್ತುವರೆ ಹಂಗೆ ಹೇಳಕತ್ತೀವಣ್ಣ ವ್ಯಾಪಾರ.
ಹತ್ತುವರೆ ಹೇಳ್ತೀರಿ, ಏನು ರೇಟ್ ಬಂದರೆ ಬಿಡ್ತೀರಿ?
ಒಂಬತ್ತು ಸಾವಿರ ಚಿಲ್ಲರೆ ಬಂದ್ರೆ ಕೊಡ್ತೀವಣ್ಣ.
ನೀವು ಮಾರಾಟ ಮಾಡೋರಣ್ಣ?
ಹೌದಣ್ಣ.
ಇಲ್ಲೇ ತಗೊಂಡು ಇಲ್ಲೇ ಮಾರಾಟ ಮಾಡ್ತೀರಣ್ಣ.
ಹೌದಣ್ಣ.
ಈಗ ಈ ವಿಡಿಯೋ ನೋಡ್ಬಿಟ್ಟು ಯಾರಾದರೂ ನಿಮ್ಮ ಹತ್ರ ತಗೋಬೇಕಂದ್ರೆ ಅಥವಾ ನಮ್ಗೆ ಗೊತ್ತಾಗಲ್ಲ ಸರ್ ನೀವು ಕೊಡಿಸಿ ಅಂದ್ರೆ ಕೊಡಿಸ್ತೀರಾ?
ಹಾಂ, ಕೊಡಿಸ್ತೀವಿ ಅಣ್ಣ, ಕೊಡಿಸ್ತೀವಿ.
ಮಾರ್ಕೆಟಿಗೆ ಬಂದು ಯಾವ್ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ ನೀವು?
ಇದೇ kukanapalli, ಅಮ್ಮಿನಗಡ, ಸಿನ್ನೂರಣ್ಣ.
ಈಗ ನಮ್ಮೂರಿಗೆ ಹೋಗ್ತೀರಣ್ಣ.
ಹಾಂ,
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಕೊ ತಗೋ ಅಣ್ಣ, ನಂಬರ್ ತಗೋ.
ಹಾಂ ಹೇಳಣ್ಣ ನಂಬರ್ ಹೇಳಣ್ಣ.
Seven eight double nine seven eight double nine double one four six nine five.
Double eight double nine seven eight double nine double one four six nine five.
ಹಾಂ,
Okay ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಓಕೆ ಅಣ್ಣ.
Thanks
ಬಾ ನೀನು ಬಾ ಜೊತೆಗೆ. ಕುರಿ ಮಾರ್ಕೆಟ್ ನಮ್ದೊಂದಿರ್ಲ, ಬಾ ಬಾರೋ.
ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು?
ಸರ್ ನಮಸ್ಕಾರ ಸರ್. ಸರ್ ರಾಜಶೇಖರ್ ಮಜ್ಜಿಗೆ ಅಂತ ಸರ್ ನಮ್ಮ ಹೆಸರು.
ರಾಜಶೇಖರ್ ಮಜ್ಜಿಗೆ. ಯಾವ ಊರಣ್ಣ?
ಹಾಂ ಸರ್, ನಮ್ದು ಹೊಸಪೇಟೆ ಹತ್ರ ಹನುಮಳ್ಳಿ ಅಂತ ಸರ್.
ಹನುಮನಹಳ್ಳಿ.
ಹಾಂ ಸರ್.
ಇವೆಲ್ಲ ನಿಮ್ಮ ಅಣ್ಣ ಮರಿ
ಹಾಂ ಸರ್, ನಮ್ಮ ಸರ್ ಇವೆಲ್ಲ ಮರಿಗಳು.
ಕೊಟ್ಟಿದ್ರಾ ಅಣ್ಣ ಇವು?
ಹಾಂ ಸರ್, ಮಾರಿ ಸರ್ ಮರಿಗಳು.
ಏನು ರೇಟಿಗೆ ಮಾಡಿದ್ರಣ್ಣ?
ಸರ್ ಇವು ಹದಿಮೂರು ಸಾವಿರದ ಚಿಲ್ಡ್ರಕ್ಕೆ ಮಾರಿ ಸರ್, ಹದಿಮೂರು ಸಾವಿರದ ಆರುನೂರಕ್ಕೆ ಮಾರಿ ಸರ್ ಮರಿಗಳು.
ಎಷ್ಟಲ್ಲಿ ಇದ್ವು ಅಣ್ಣ ಅವು?
ಸರ್ ಇನ್ನು ಅಲ್ಲಿ ಮಾಡಿಲ್ಲ ಸರ್, ಒಂದು ಹತ್ತು ಈಗ ಒಂದು ಸೆ ಎಂಟು ತಿಂಗಳು ಮರಿ ಇರ್ಬೋದು ಸರ್ ಅವು.
ಓಕೆ ಅಣ್ಣ.
ಹಾಂ ಸರ್.
ಈಗ ಇಲ್ಲಿ ತಂದಿದ್ರಲ್ಲ ಇಷ್ಟದವ, ಇನ್ನು ಊರಾಗ ಏನ ಕೊಡವಿದಾವಣ್ಣ?
ಸರ್ ಊರಾಗ ಇನ್ನೊಂದು ಹದಿನೈದು ಮರಿ ಅವ ಸರ್, ಇವಾಗ ಒಂದು ಹತ್ತು ಮರಿ ಹಾಕಿವಿ ಸರ್ ನಾವು.
ಹಾಂ ಹಾಂ ಹಾಂ. ಏ ವಾರ ವಾರ ಬರ್ತಾ ಇರ್ತೀರಣ್ಣ ಕುಕ್ಕನಪಳ್ಳಿಗೆ?
ಹಾಂ ಸರ್, ವಾರ ವಾರ ಬರ್ತೀವಿ ಸರ್.
ಯಾವ್ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ?
ಸರ್ ಈ ಇದು ಸಿನ್ನೂರು, ಕುಕ್ಕಂಪಳ್ಳಿ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ ಈ ಸಂತೆಲ್ಲ ಅಡ್ಡಾಡ್ತೀವಿ ಸರ್.
ಹಾಂ, ಬರೀ ಟಗರ ಅಷ್ಟೇ ಇರೋದಣ್ಣ ನಿಮ್ಮ ಹತ್ರ?
ಹಾಂ, ಟಗರ್ ಅಷ್ಟೇ ಸರ್ ನಮ್ಮದು. ಹಾಂ, ಆಡುಗಳು ಏನಿಲ್ಲ ಸರ್ ನಮ್ಮದು.
ಆಡು ಗೀಡು ಏನು ಕೊಡ್ಸಲ್ಲ ನೀವು ಸಾಕಿ ಮಾರೋದಣ್ಣ?
ಹಾಂ, ಸಾಕಿ ಮಾಡ್ತೀವಿ ಸರ್. ಮರಿ ಬೇಕಾದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡೋಣ sir.
ಹಾಂ, ನಿಮ್ಮ ನಂಬರ್ ಅಣ್ಣ?
Number nine six eight six four eight double four five six.
ಹಾಂ
ಅಣ್ಣ, ಈಗ ಮರಿ ಮಾಡೋರಿಗೆ ಒಂದು ಹೇಳ್ತು ನನ್ನ ಕಡೆಯಿಂದ ಅಭಿಪ್ರಾಯ. ಈಗ ಯಾರು ಮಾರ್ಕೆಟಿಂಗ್ ಮಾಡ್ಕೊಂಡು ಟೋಟಲ್ ಮಾರ್ಕೆಟ್ ಬಿದ್ದೋಗೈತೆ. ಏನು ಇದರ ಇಲ್ಲಿ ಮೇಸರಿಗೆ ಏನಿಲ್ಲ, ಎಲ್ಲ ದಲಾಲರು ಮಾರಾರಿ ಇರೋದಿಲ್ಲ ಆಲ್ಮೋಸ್ಟ್. ಹಂಗಾಗಿ ನನ್ನ ನನ್ನ ಪ್ರಕಾರ ಏನಂತಂದ್ರೆ ಈಗ ಹೊಸ್ದಾಗಿ ಯಾರು ಶೆಡ್ ಮಾಡೋಕೆ ಹೋಗ್ಬೇಡ್ರಿ. ಯಾಕೆ ಅಂತ ಸರ್, ನಾನು ಈಗ ಒಂದು ವರ್ಷ ಆಯ್ತು ನಾನು ಶೆಡ್ ಮಾಡಿ, ಈ ಮಾರ್ಕೆಟ್ ಏನಿಲ್ಲ, ಕುರಿ ಮಾರ್ಕೆಟ್ ಏನಿಲ್ಲ. ಏನ ಹೊಲ್ದಾಗ ಬೆಳೆದ್ರ ಹೊಲ್ದಾಗ ಬೆಳೆದು ಉಳ್ದಿರ್ತಲ್ಲ, ಕಾಳಾಗಲ್ಲ ಮೇವಾಗಲ್ಲ ಅಂತಾರೆ ಮಾತ್ರ ಲಾಭ ಐತೆ. ಎಲ್ಲ ಕೊಂಡು ಮೇಯ್ಸ್ತೀವಂದ್ರೆ ಏನಿಲ್ಲ ಅಣ್ಣ ಅದ್ರಾಗ.
ಏನು ಲಾಭ ಇಲ್ಲ.
ಅಂದ್ರೆ ಅಣ್ಣ, ಈಗ ನಾನು ಸಾಕಷ್ಟು ಶೆಡ್ ಫಾರ್ಮ್ಗೆಲ್ಲ ಹೋಗಿ ವಿಡಿಯೋ ಮಾಡ್ತಿರ್ತೀನಲ್ಲ, ಸೊ ಮಾರ್ಕೆಟ್ಗೆ ಹೋಗಿ ಮಾರೋದ್ರಿಂದ ನಮ್ಗೆ ಅಷ್ಟು ಪ್ರಾಫಿಟ್ ಆಗಲ್ಲ.
ಹಾಂ ಸರ್. ಹಾಂ
ನಮ್ದಂತ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮಾಡಿಕೊಂಡು ನಾವಲ್ಲಿ ಪ್ರಮೋಷನ್ ಮಾಡಿದ್ರೆ ಡೈರೆಕ್ಟ್ ಎಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ ಸರ್, ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾರಲ್ಲ ಸರ್.
ಸರ್, ಈಗ ಊರಾಗ ಬರ್ತಾರೆ ಎರಡು ಮರಿ, ಈಗ ನಾವು ನಲ್ವತ್ತು ಮರಿ ಐವತ್ತು ಮರಿ ಸಾಕಿರ್ತೀವಿ.
ಹಾಂ ಸರ್.
ಅಲ್ಲಿ ಬಂದು ಮೂರು ಮರಿ ನಾಲ್ಕು ಮರಿ ಒಯ್ತಾರೆ. ಇನ್ನು ಉಳ್ಕಿದ ಮರಿ ಯಾರಿಗೆ ಕೊಡೋಣ ಸರ್ ನಾವು? ಅವು ಸಂತೆ ತರಲೇಬೇಕು ನಾವು ಕಂಪಲ್ಸರಿ.
ಹಂಗಾದಾಗ ತೊಂದರೆ ಆಗ್ಬಿಡ್ತೈತಿ.
ಅದೇ ಸಮಸ್ಯೆ ಸರ್.
ಈಗ ನಿಮಗೆ ನಾನು ಹೇಳೋದಾಗ್ಲಿ ಅಥವಾ ಯಾರೋ ಕುರಿ ಸಾಕೋರು ಹೇಳೋದು
ಸರ್ ಇಲ್ಲಿಗ ಏನು ಹೊರ ಊರ ಬಂದು ಹೋಯ್ತಾರಂದ್ರೆ ಇಲ್ಲಿ ದಲ್ಲಾಡ್ರೆ ಅಲ್ಲಿ ಬರೋದು ಒಂದು ಸಾವಿರ ಹದಿನೈದು ಲಾಭ ಅಲ್ದ ಅಲ್ಲಿ ಕೇಳಲ್ಲ ಅವರು. ಎಕ್ಸಾಂಪಲ್ ನಮ್ಮ ಮಾವದ ರಾಮವ ಅಂತಂದ ಆತ ದ ದಲ್ಲಾಳ ಕೆಲಸ ಮಾಡ್ತಾನ ಆತ. ಆತ ಇಲ್ಲಿ ಮಾರ್ಕೆಟ್ ಬಗ್ಗೆ ಐಡಿಯಾ ಇರುತ್ತೆ. ಆತ ಹದಿನೈದು ನೂರು ರೂಪಾಯಿ ಇಲ್ಲಿ ಉಳಿಯಂಗ ಕೇಳ್ತಾನೆ ಹೊರತು ಅದಕ್ಕಿಂತ ಹೆಚ್ಚಿಗೆ ಕೇಳಲ್ಲ ಆತ. ಹಂಗಾಗಿ ತಮ್ಮ ಹೊಲಗಳಿಗೆ ಏನಾನ ಬರಂಗಿದ್ರೆ ಮಾತ್ರ ಇದು ಮಾರ್ಕೆಟ್ ಮಾಡಲ್ಲ ಸರ್. ಎಲ್ಲ ಕೊಂಡು ಮಾಡ್ತೀವಿ ಅಂದ್ರೆ ಮಾರ್ಕೆಟ್ ಮಾರಬಾರ್ದು ನನ್ನ ಕಡೆಯಿಂದ.
ರೈತರ ಸಾಕಿ ಮಾರ್ಬೇಕಂದ್ರ ಬಹಳ ಕಷ್ಟ ಐತಿ.
ಹಾಂ ಸರ್, ಕಷ್ಟ ಐತೆ ಸರ್.
ಸರ್. ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you very much sir.
ಕೇಳ್ರಿ, ನೀವು ಕೇಳ್ರಿ. ಹೇಳಪ್ಪ, ಏನು ಹೇಳಿದೆ? ಎಂಟು ಸಾವಿರದ ಇನ್ನೂರ ಏಳರೊಳಗೆ ಏನಾರು ಕೊಡ್ತೀಯನಪ್ಪ? ಏಳರೊಳಗೆ ಏನಿದ್ರು ಹೇಳಿ ಹಾಕವ ನೋಡು ಬಾ ಓಸ್ಕೋಸು. ಏಳು ಸಾವಿರದ ಎಂಟುನೂರು ಇಲ್ಲ, ಎರಡು ನೂರು ಕಮ್ಮಿ ಏಳು ಸಾವಿರ ಬಿಡು, ಇನ್ನೂರು ಕಮ್ಮಿ ಏಳು ಸಾವಿರ. ಇಲ್ಲ, ಸಣ್ಣ ಮರಿ ಐತಿ ಒಳಗೆ. ಅಲ್ಲ, ಸಣ್ಣ ಮರಿ ಐತಿ, ಸಣ್ಣ ಮರಿ ಐತು. ಇನ್ನೂರ ಕಮ್ಮಿ ಕೊಡು ಏಳು ಸಾವಿರಕ್ಕೆ. ಹಾಂ, ಅಷ್ಟು ಮರಿ ಇಲ್ಲ ಅಂತ ಮರಿ ದೊಡ್ಡ ಎಲ್ಲಿ ಅದಾವ ನೋಡಿಲ್ಲ, ಅದ ಸಣ್ಣ ಸೈಜ್ ಐತಿ. ಬೇಡ, ಒಂದು ನೂರು ಕಮ್ಮಿ ಕೊಡ್ತೀಯ ಏಳು ಸಾವಿರಕ್ಕೆ? ಹಾಂ, ನೀನು ಹೆಂಗೆ ಕೊಡ್ತೀಯ? ಮಜ್ಜಾ ಆತ್ರಿ. ನೂರ ನೂರ ಬಿಟ್ಟು ಕೊಡು ಅಂತ ಹೇಳಿದೆ, ನೂರ ಬಿಟ್ಟು ಕೊಡು ಅಂತ ಹೇಳಿದೆ. ಐವತ್ತು ಬಿಟ್ಟಾರು ಕೊಡ್ತೀಯಾ? ಅಲ್ಲ, ಕೊಡ್ತೀವಿ ಬಿಡು, ಕೊಟ್ಟಂಗೈತೆ. ಹತ್ತು ರೂಪಾಯಿ ಬಿಟ್ಟು.
ಏನು ರೇಟ್ ಹೇಳ್ತಾರಣ್ಣ?
ಹಾಂ, ಅದು ಹತ್ತು ಕ ಏಳು ಸಾವಿರದ ಆರುನೂರು ಹೇಳ್ತಾನೆ ರೀ.
ಏನು ರೇಟ್ ಹೇಳಿದ್ದಾರೆ? ಏಳು ಸಾವಿರದ ಆರುನೂರು ಅಣ್ಣ.
ಹ್ಞೂ, ನಾವು ಹೇಳಿರೋದು ನೂರು ಕಮ್ಮಿ ಏಳು ಸಾವಿರ ಕೇಳೀನಿ ರೀ. ಅದಕ್ಕೆ ಬೇಡ, ಐವತ್ತು ರೂಪಾಯಿ ಬಿಟ್ಟು ಕೊಡು ಅಂತ ಹೇಳಿದೆ ಏಳು ಸಾವಿರಕ್ಕೆ. ಹೆಂಗೆ ಮಾಡ್ತೀರಿ? ನಡಿತೈತೆ. ಸುಮ್ಮನೆ ಮಾತಾಡಕತ್ತೀವಿ ಈಗ. ಏನ ಮತ್ತೆ ಅದು ಕೊಟ್ರೆ ಕೊಡಲಿ, ಬಿಟ್ರೆ ಬಿಡಲಿ, ಏನು ಮಾಡೋಕ್ಕಾಗಲ್ಲ, ಹೌದಲ್ಲ? ವ್ಯವಹಾರ ಅಂತ ಅಡ್ಡ ಐತಿ.
ಮಾರ್ಕೆಟ್ ಹೆಂಗೈತಣ್ಣ ಈ ವಾರ?
ಹ್ಞೂ, ಮಾರ್ಕೆಟ್ ಒಂದು ಸ್ವಲ್ಪ ಬಿದ್ದತ್ರಿ.
ಅದೇ ಭಾಳ ಎಲ್ಲ ಅದೇ ಹೇಳ್ತದ್ರ.
ಏ ಬಿದ್ದತ್ರಿ, ಯಾವ ವ್ಯವಹಾರ ಬಿದ್ದತಿ ಇವತ್ತು ಮಾರ್ಕೆಟ್ ಬಿದ್ದತ್ತ. ಬರೀ ಕೇಳೋರು ಯಾರಿಲ್ಲ ಇವತ್ತೆಲ್ಲ. ಇವತ್ತು ವ್ಯಾಪಾರ ಇಲ್ಲ ರೀ ಅಷ್ಟಕ್ಕಂದ. ಇವೆಲ್ಲ ಮರಿ ಏಳರೊಳಗೆ ಎಲ್ಲಿ ಕೇಳ್ಬೇಕು, ಮ್ಯಾಲೆ ಕೇಳ್ತಿದ್ರು. ಹೆಂಗೆ ಮಾಡ್ತೀಯ? ನೂರು ಕಮ್ಮಿ ಬೇಡ, ಐವತ್ತು ಕಮ್ಮಿ ಕೊಡ್ತೀಯ? ಹಾಂ ಹಾಂ, ಗಾಲಿಂಗಪ್ಪ ಹೇಳ್ರಿ ನಮ್ಮ ಹೆಸರು.
ನಿಮ್ಮ ಹೆಸರಣ್ಣ?
ಗಾಲಿಂಗಪ್ಪ, ದನಕನಡ್ಡಿ.
ಯಾವೂರಣ್ಣ? ಹೇಳಣ್ಣ, ಮಾರ್ಕೆಟ್ ಬಿದ್ದೋಯ್ತಂತಾರಲ್ಲ ಈ ವಾರ, ಏನಕ್ಕೆ ಹಂಗೆ ಅಂತ?
ಏನು ರೀ ಮಾಲ್ ಜಗ್ ಬಂದ, ಕೊಂಡಾರ ಕಮ್ಮಿ ಅದಾರ. ಹಾಂ, ಕೊಂಡಾರ ಕಮ್ಮಿ ಅದಾರ. ಇವತ್ತು ಮಾಲು ಜಾಸ್ತಿ ಬರತ್ತ, ಹಂಗಾಗಿ ಮಾರ್ಕೆಟ್ ಬೀಳತ್ತೆ ರೀ. ಹ್ಞೂ, ಇಲ್ಲಲ್ಲ ಅಂದ್ರೆ ರೇಟ್ ಜಂಪ್ ಆಕತ್ತೆ ರೀ.
ಹೋದ ವಾರ ಹೆಂಗಿತ್ತಣ್ಣ ರೇಟ್?
ಹೋದವ್ರು ಚೆನ್ನಾಗಿತ್ತು ರೀ. ಮ ಹೋದವ್ರ ಚೆನ್ನಾಗಿತ್ತು. ಈ ವಾರ ಬಿದ್ದತ್ತೆ ವ್ಯಾಪಾರ.
ನೀವೇನು ಮಾರಾಟ ಮಾಡೋರಣ್ಣ?
ಹಾಂ, ಕೊಡ್ಸಾರಿ ನಾವು ಮರಿನ.
ನಿಮ್ಮ ನಂಬರ್ ಅಣ್ಣ?
ಹ್ಞೂ, ನಂಬರ ಏ ಹೇಳಿ ನಂಬರ್ ಇನ್ನು ಇನ್ನೊಂದು ಸ್ವಲ್ಪ
ನಂಬರ್ ಹೇಳಣ್ಣ, ನಂಬರ್ ಹೇಳಣ್ಣ.
ಹೇಳಾರಿ ಹೇಳನ್ನ.
Double nine eight zero four eight two three nine three.
ನೀವು ಗಾಬರಿ ಮಾಡಬಾರ್ದು ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ, ನಮ್ಮ ಹೆಸರು ಸಂಗಪ್ಪ ಅಂತ, ಬೆನಕ್ನಾಳ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, ಬೆನಕ್ನಾಳ ನಮ್ಮದು.
ಯಾವ ಊರಣ್ಣ? ಅಣ್ಣ, ಈ ಟಗರ್ ರೇಟ್ ಏನು ಹೇಳ್ತೀರಣ್ಣ?
ಇದು ಮೂವತ್ತೈದು ಸಾವಿರ ಹೇಳ್ತೀವಿ ರೀ.
ಮೂವತ್ತೈದು ಹೇಳ್ತೀರಿ. ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ಹೌದು ರೀ, ಮೂವತ್ತು ಮೂವತ್ತೆರಡು ಕೊಡ್ತೀವಿ ರೀ.
ಎಷ್ಟಲ್ಲಿಂದ ಐತಣ್ಣ ಇದು?
ಇದು ನಾಲ್ಕಲ್ಲ ಐತ್ರಿ.
ನೀವೇನ ಸಾಕಿ ಮಾರೋರ ಇಲ್ಲ ಬರೀ ಮಾರಾಟ
ಏ ಕು ಮಾರ ಇದು ಕುರಿ ಅಂದ್ರಿ, ಕುರಿಯಾರ ನಾವು.
ಕೊರಿಯರಣ್ಣ?
ಹೌದು ರೀ,
ಇಲ್ಲ ಐತಲ್ಲ ಇದೊಂದೇ ಏನೋ ಊರಾಗ ಏನ ಕೊಡ.
ಅದಾವ ರೀ ಕುರಿಯನೂ ಅದಾವ ರೀ. ಇನ್ನು
ಇವಾರ ಹೆಂಗೈತಣ್ಣ ಮಾರ್ಕೆಟು?
ಮಾರ್ಕೆಟ್ ಡೌನ್ ಐತ್ರಿ ಈಗ.
ಡೌನ್ ಐತೆ
ಮುಂಗಾರು ಹನಿ ಬಂದಾಗ ಮಾರ್ಕೆಟ್ ಹೆಚ್ಚಾಗತ್ತೆ. ಹ್ಞೂ ರೀ, ಮಾರ್ಕೆಟ್ ಡೌನ್ ಐತ್ರಿ.
ಈ ಮಾರ್ಕೆಟ್ ಡೌನ್,
ಮಳೆ ಬೀಳತನ ಡೌನ್ ರೀ. ಮಳೆ ಬಿದ್ದಿಂದ ಸ್ವಲ್ಪ ರೇಟ್ ಅವಾಗ ಮಿಸಿಗಾಡ್ತ್ರಿ.
ಬಟ್ ಅಂದ್ರೂ ಕೂಡ ರಶ್ ಐತೆ ಅಣ್ಣ. ಹತ್ತು ಗಂಟೆ ಆದ್ರೂ ಕೂಡ ಫುಲ್ ಜನ ಇದಾರ
ಹೌದು ರೀ, ಏನು ಮಾಡ್ತೀವಿ, ನಿರ್ವ ಎಲ್ಲ ಮತ್ತು ತಂದಿರ್ತೀವಿ, ಮತ್ತು ಕೊಡಬೇಕು ತೊಗೋಬೇಕು. ಯಾವ ನಡಿಗಿಲ್ಲ, ಬಾಜಾರ್ ಬಿದ್ದೈತಂತ ಯಾವಾಗ ಮಾಡಬೇಕಲ್ಲ, ಮಂತೆ ನಡಿಬೇಕಲ್ಲ. ಹಂಗಾಗಿ ಕೊಡೋ ತೊಗೊಳೋ ಯಾವಾಗ ನಡಿಬೇಕಲ್ಲ, ಹಂಗಾಗಿ ಮತ್ತು ಕೊಡೋದು ತೊಗೊಳೋದು ಎಲ್ಲ ನಡೆಯವ.
ಅಣ್ಣ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೊಡ್ಕರಿ ಅಣ್ಣ.
ಹಾಂ, ಹೇಳ್ರಣ್ಣ.
ತೊಂಬತ್ತಾರು ಹನ್ನೊಂದು ಮೂವತ್ತೆರಡು ಅರವತ್ತೆಂಟು ಮೂವತ್ತೇಳು.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ನಮಸ್ಕಾರ ಅಣ್ಣ.
ಬಿಡ ಬಾ.